Hi friends, welcome Asha YouTube ಚಾನಲ್ಗೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇದು ಒರಿಜಿನಲ್ ವಾಯ್ಸೇ ಮಾತಾಡಿದ್ದೆ, ಯಾಕೋ ನನ್ನ ಫೋನಲ್ಲಿ ವಾಯ್ಸೇ ಬರ್ತಾಯಿಲ್ಲ, ಅದಕ್ಕೆ ಎಕ್ಸ್ಟ್ರಾ ವಾಯ್ಸ್ ಕೊಡ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಏನಿದು ಸೋಮವಾರದ ಒಂದು vlog ಆಗಿರ್ತಿದ್ದು, ಕಾರ್ತಿಕ ಸೋಮವಾರ ಅಲ್ಲ, ಲಾಸ್ಟ್ ಕಾರ್ತಿಕ ಸೋಮವಾರ ವಾರ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ದೇವ್ರ ಸಾಮಾನೆಲ್ಲ ತೆಗ್ದಿದ್ದೀನಿ. ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲಿ ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಸಾರಿ ನಾಮ ಎಲ್ಲ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ದೇವ್ರ ಸಾಮಾನೊಂದು ತೊಳಿಬೇಕಿತ್ತು. 4 ಗಂಟೆಗೆ ಎದ್ದಿದ್ದೆ, ಬೇಗ ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂತ ಅಂದ್ಬಿಟ್ಟು. ಅಪ್ಪ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ, ಅಷ್ಟು ತಲೆನೋವು ಬಂದ್ಬಿಡ್ತು ಬೆಳಗ್ಗೆ ಬೆಳಗ್ಗೆ. ಅಲ್ಲೇ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ 4 ಗಂಟೆಗೆ ಎದ್ದೇಳೋದು. ಅದಕ್ಕೆ ಏನು ಮಾಡೋಣ, ಒಂದು ಲೋಟ ಕಾಫಿ ಕುಡಿದ್ಬಿಟ್ಟೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ ಫ್ರೆಂಡ್. ಕಾಫಿ ಕುಡಿದ್ರೇ ಬೆಳಗ್ಗೆ ಬೆಳಗ್ಗೆ ಎನರ್ಜಿ, ಇಲ್ಲಾಂದರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಅಷ್ಟು ಮೈಂಡ್ ಒಂಥರ ಏನೋ ಆಗ್ಬಿಡುತ್ತೆ.
ಅದಕ್ಕೇನೆ ಎಲ್ಲ
ಒಂದು ಲೋಟ ಕಾಫಿ ಸ್ಟ್ರಾಂಗಾಗಿ ಕಾಫಿ ಕುಡಿದ್ಬಿಟ್ರೆ ಅವಾಗ ಫುಲ್ ಫಾಸ್ಟಾಗಿ ಕೈ ಕಾಲೆಲ್ಲ ಆಡುತ್ತಾ ಇರುತ್ತೆ ಚೆನ್ನಾಗಿ. ಅದಕ್ಕೆ ನಾನು ಲೋಟ ಕಾಫಿ ಕುಟ್ಬಿಟ್ಟೆ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್.
ಏನು ಪೂಜೆ ಮಾಡ್ಮೇಲೆ ಕಾಫಿ ಕುಡಿಯೋಣ ಅಂದ್ಕೊಂಡೆ, ಆಗಲಿಲ್ಲ. ತಲೆನೋವು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿದ್ಬಿಡ್ತೀವಲ್ಲ, ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಆಮೇಲೆ ಆಮೇಲೆ ಕುಡಿಯೋಕ್ಕಾಗಲ್ಲ. ಅದಕ್ಕೆ ಎದ್ದ ತಕ್ಷಣ ಕಾಫಿ ಕುಡಿಯೋಣ ಅಂದ್ಬಿಟ್ಟು ನೋಡಿ ಕಾಫಿ ಕುಡಿತಾ ಇದ್ದೀನಿ. ಒಂದು ಲೋಟ ಸ್ಟ್ರಾಂಗ್ ಕಾಫಿ ಕುಡಿದ್ರೆ ಎನರ್ಜಿ ಬರೋದು, ಬೇಗ ಬೇಗ ಕೆಲಸ ಆಗೋದು. ಅದಕ್ಕೆ ಕಾಫಿ ಕುಡಿತಾ ಇದ್ದೀನಿ ಫ್ರೆಂಡ್. ಪೂಜೆ ಎಲ್ಲ ಮಾಡ್ತೀನಿ, ಪೂಜೆ ಎಲ್ಲ ಮಾಡ್ತಾ ಸಿಗ್ತೀನಿ, ಓಕೆನಾ? ಟಿಫನ್ನು ಇವತ್ತು ಏನೂ ಮಾಡಿಲ್ಲ, ಟೈಮ್ ಆಯಿತು. ನೈಟ್ ಸ್ವಲ್ಪ ಬಸ್ಸಾಂಬಾರು ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಅನ್ನ ಮಾಡಿ ಕಳಿಸ್ತೀನಿ ನನ್ನ ಮಗಳು ಸ್ಕೂಲ್ಗೆ.
ಮಾಡಿದ್ದೆ,
ಈಗೇನು ಮಾಡೋಕ್ಕೆ ಟೈಮ್ ಇಲ್ಲ, ನನಗೆ ಟೈಮ್ ಆಗೋಯ್ತು ಕೆಲಸಕ್ಕೆ. ಅದಕ್ಕೇ ಬೇಗ ಬೇಗ ಪೂಜೆ ಮಾಡ್ತೀನಿ ಫ್ರೆಂಡ್, ಓಕೆನಾ? ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಆಮೇಲೆ ಸಿಗ್ತೀನಿ ಫ್ರೆಂಡ್ ಪೂಜೆ ಮಾಡಿಬಿಟ್ಟು.
ಈ ದೇವ್ರ ಸಾಮಾನೆಲ್ಲ ತೊಳೆಯೋಷ್ಟರಲ್ಲಿ ಕೈಯೆಲ್ಲ ನೋವು ಬಂದ್ಬಿಡುತ್ತೆ ಫ್ರೆಂಡ್ಸ್. ಅಪ್ಪ ಉಜ್ಜಿ ಉಜ್ಜಿ ಸಾಕಾಗ್ಬಿಟ್ಟಿದೆ. ನಮ್ಮನೇಲಿ ಬೆಳ್ಳಿ ಸಾಮಾನೆಲ್ಲ ಏನಿಲ್ಲ, ನಮ್ಮಲ್ಲೆಲ್ಲ ಹಿತ್ತಾಳೆ ಸಾಮಾನು ಇರೋದು. ಹಿತ್ತಾಳೆ ಸಾಮಾನು ಉಜ್ಜಬೇಕಂದ್ರೆ ಸಖತ್ತು ಕೈಯೆಲ್ಲ ಪೇಯ್ನ್ ಬಂದ್ಬಿಡುತ್ತೆ. ಆಮೇಲೆ ನನ್ನ ಮಗಳಿಗೂ ಸ್ಕೂಲ್ ಟೈಮ್ ಆಗೋಯ್ತು. ಅವಳು ಬೇಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಪೂಜೆ ಮಾಡಿಬಿಟ್ಟು, ಪೂಜೆ ಇನ್ನೂ ಮಾಡಿರಲಿಲ್ಲ, ದೇವ್ರ ಸಾಮಾನು ತೊಳಿತಾ ಇದ್ದೆ. ಸರಿ ಅವಳಿಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಮೇಲೆ ತಲೆ ಬಾಚೋಣ ಅಂದ್ಬಿಟ್ಟು ಕರೆದೆ. ಅವಳಿಗೆ ತಲೆ ಬಾಚ್ತಾ ಇದ್ದೀನಿ ಫ್ರೆಂಡ್. ನನ್ನ ಮಗಳು ತಲೆನೇ ಮುಟ್ಟಕ್ಕೆ ಬಿಡಲ್ಲಪ್ಪ, ಎಷ್ಟು ನನಗೆ ಬೇಜಾರು ಮಾಡ್ತಾಳೆ ಅಂದರೆ ತಲೆ ಬಾಚುವಾಗ ಅಷ್ಟು ಬೇಜಾರು ಮಾಡ್ತಾಳೆ. ನಿಧಾನಕ್ಕೆ ಬಾಚ್ತಾ ಇರ್ತೀನಿ ನೋಡಿ, ಸುಮ್ಮನೆ ಬಾಚ್ತಾ ಇದ್ದೀನಿ, ಹೆಂಗೆ ಆಡ್ತಾಳೆ ಅಂದರೆ ಮುಟ್ಟಕ್ಕೆ ಬಿಡಲ್ಲ ತಲೆನ, ತಲೆ ಕೂದಲನ್ನ. ಆ ಥರ ಹಿಂಸೆ ಕೊಡ್ತಾಳೆ ನನಗೆ. ಹಂಗೆ ಚುಚ್ಬಿಡೋಣ ಅಷ್ಟು ಕೋಪ ಬರುತ್ತೆ, ಅಷ್ಟು ಬೇಜಾರು ಮಾಡ್ತಾಳೆ. ಆಮೇಲೆ ಉದ್ದ ಬೇರೆ ಇದೆಯಲ್ಲ ಅವಳ ಕೂದಲು, ಬಾಚೋಷ್ಟರಲ್ಲೇ ಲೇಟಾಗ್ಬಿಡುತ್ತೆ, ಟೈಮ್ ಆಗ್ಬಿಟ್ಟಿತ್ತು. ಹಂಗೂ ಬೇಗ ಬೇಗ ಬಾಚ್ತಾ ಇದ್ದೆ.
ಆಮೇಲೆ ನನ್ನ ಮಗಳನ್ನ ತಲೆಯೆಲ್ಲ ಬಾಚಿ, ಆಮೇಲೆ ಅವಳು ಸ್ಕೂಲಿಗೆ ಹೊರಡೋಕ್ಕೆ ಟಿಫನೆಲ್ಲ ಏನೂ ಮಾಡಿಲ್ಲ. ಅದೇ ಸಾಂಬಾರೇನೋ ಮಾಡಿದ್ದೆ ನೈಟು, ಅದೇ ಸಾಂಬಾರಿಗೆ ರೈಸ್ ಮಾಡಿಕೊಟ್ಟೆ. ವಾರ ಮಾಡೋ ದಿನ ಏನೂ ಮಾಡೋಕ್ಕಾಗಲ್ಲ, ಲೇಟಾಗ್ಬಿಡುತ್ತೆ. ಇನ್ನು ನಾನು 9, 9:30 ಅಷ್ಟರಲ್ಲೆಲ್ಲ ಡ್ಯೂಟಿಗೆ ಹೋಗ್ಬೇಕಲ್ಲ, ಅದಕ್ಕೇ ಕಳಶಕ್ಕೆ ಏನಾಗ್ತೀನಿ ಅಂದರೆ ನೋಡಿ, 6 ಗೋಡಂಬಿ, 6 ಲವಂಗ, 6 ಕಂಬ್ಳದ ಬೀಜ, 6 ರೆಡ್ಡು ಬ್ಲ್ಯಾಕು ಬರುತ್ತಲ್ಲ ಗುಲ್ಗಂಜಿ, ಅದು 6, ಆಮೇಲೆ ಕವಡೆ, ಆಮೇಲೆ ಚಕ್ರ, ಗೋಮತಿ ಚಕ್ರ, ಇದು ಇಷ್ಟನ್ನು ಹಾಕ್ತೀನಿ ನಾನು ಕಳಶಕ್ಕೆ. ಆಮೇಲೆ 1 ರೂಪಾಯಿ ಕಾಯಿನು, ಅಂದರೆ ಸ್ಟೀಲ್ ಕಾಯಿನ್ ಹಾಕ್ಬಾರ್ದು, ಸಿಲ್ವರ್ ಕಾಯಿನ್ ಹಾಕಬೇಕು ನೋಡಿ. ಲವಂಗ ಮತ್ತು ಇದನ್ನು ಏಲಕ್ಕಿನೂ ಹಾಕಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ನೆನಪಾಯ್ತು ಅಂದ್ಬಿಟ್ಟು ಆಮೇಲೆ ಕಳಶದೊಳಗೆ ಹಾಕಿದೆ. ಈ ಥರ ನಾನು ಕಳಶದೊಳಗೆ ಹಾಕಿ ಪೂಜೆ ಮಾಡೋದು. ಆಮೇಲೆ ಟೈಮು ಆಗ್ಬಿಟ್ಟಿತ್ತು. ಆಮೇಲೆ ಬಾಗ್ಲಿಗೆಲ್ಲ ಅಮಾವಾಸ್ಯೆ, ಸಾರಿ ಸೋಮವಾರ ಬೇರೆ ಆಗಿತ್ತಲ್ಲ, ನಾನು ಯಾವಾಗ ಓಮು, ತ್ರಿಶೂಲ ಮತ್ತು ಸ್ವಸ್ತಿಕ್ ಮೂರನ್ನೂ ಬಿಡಿಸ್ತೀನಿ ಬಾಗ್ಲಲ್ಲಿ. ಇದು ತುಂಬ ಒಳ್ಳೆಯದು. ಮನೆ ಬಾಗ್ಲಲ್ಲಿ ನಾವು ಯಾವಾಗೂ ಬರೆದಿರಬೇಕು. ಏನು ಕೆಟ್ಟ ದೃಷ್ಟಿಯಾಗಲಿ ಕೆಟ್ಟದಾಗಲಿ ಏನೂ ನಮ್ಮ ಮನೆಯೊಳಗೆ ಬರೋಲ್ಲ. ಅದು ತುಂಬ ನಮ್ಮನ್ನು ಕಾಪಾಡುತ್ತೆ, ಕಾಯುತ್ತೆ. ಅದಕ್ಕೆ ನಾನು ಯಾವಾಗೂ ಬರೀತಾ ಇರ್ತೀನಿ. ಗುರುವಾರ ಬರಿತೀನಿ, ಬಿಟ್ಟರೆ ಅಮಾವಾಸ್ಯೆಲಿ ಬರಿತೀನಿ. ಈ ಥರ ಎಲ್ಲ ಬರಿತಾ ಇರ್ತೀನಿ. ಚೆನ್ನಾಗಿರುತ್ತೆ, ಒಳ್ಳೆಯದು, ತುಂಬ ಒಳ್ಳೆಯದು. ನೀವು ಈ ಥರ ಬರೀರಿ ಫ್ರೆಂಡ್, ಓಕೆನಾ? ಗಂಧದಲ್ಲಿ ಬರೀಬೇಕು, ತುಂಬ ಒಳ್ಳೆಯದಾಗುತ್ತೆ.
ನೋಡಿ ಫ್ರೆಂಡ್, ಪೂಜೆ ಎಲ್ಲ ಆಯಿತು. ಮನೇಲಿ ಪೂಜೆ ಮಾಡಿದ್ರೇ ಸಮಾಧಾನ ಅಲ್ವಾ? ಮನೇಲಿ ಪೂಜೆ ಮಾಡಿಲ್ಲ ಅಂದರೆ ಮನ್ಸಿಗೆ ನೆಮ್ಮದಿನೂ ಇರಲ್ಲ, ಒಂಥರ ಏನೋ ಒಂಥರ. ನೋಡಿ, ದೀಪ ಎಲ್ಲ ಹಚ್ಚಿ ಬಾಗಿಲಿಗೆ ಚೆನ್ನಾಗಿ ಮಾಡಿದ್ದೀನಿ ಆ ಪೂಜೆನ. ಚಿಕ್ಕದಾಗಿ ನಂಗೋಲೆಲ್ಲ ಬಿಟ್ಟಿದ್ದೀನಿ. ನಮ್ಮ ರಾಯರು ಎಲ್ಲ ಚೆನ್ನಾಗಿದೆ. ಈ ಪಿಂಕ್ ಕಲರು ಶಾವಂತಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರಿಗೆ ಅಂದರೆ, ಎಲ್ಲ ಒಂಥರ ಪಿಂಕ್ ಪಿಂಕಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ ದೇವ್ರ ಮನೆಯೊಳಗಡೆ. ಹೇಗೆ ಮಾಡಿದ್ದೀನಿ ಕಮೆಂಟ್ ಮಾಡಿ ಫ್ರೆಂಡ್. ಪೂಜೆ ಚೆನ್ನಾಗಿ ಮಾಡಿದ್ದೀನಾ? ಸೋಫಾದೆಲ್ಲ ತೆಗ್ದಿದ್ದೀನಿ, ಅದಕ್ಕೆ ಹಂಗೆ ಖಾಲಿ ಹೊಡಿತೈತೆ. ಎಲ್ಲ ಒಗ್ಯಕ್ಕೆ ಹಾಕಿದ್ದೀನಲ್ಲ ವಾಶ್ ಮಾಡೋಕ್ಕೆ. ಹಾಗೇನೆ ಪೂಜೆ ಎಲ್ಲ ಆಯಿತು ಫ್ರೆಂಡ್. ಇವಾಗ ಟಿಫನ್ ಮಾಡಿಬಿಟ್ಟು ಹೋಗ್ಬೇಕು ಅಷ್ಟೇ ಫ್ರೆಂಡ್. Okay, bye.
ಆಮೇಲೆ ಸ್ವಲ್ಪ ಪೀಸ್ ಬೇರೆ ಇತ್ತು ಫ್ಯಾಕ್ಟ್ರಿಯಿಂದ ತಂದಿದ್ದು, ಅದನ್ನು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ನೈಟ್ ಮಾಡಲಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡೋಷ್ಟರಲ್ಲಿ.
ಬೇಗ
ಅಂದರೆ ಏನಕ್ಕೆ ವಾರ ಮಾಡಿದ್ದು ಅಂತಂದರೆ, ಅಲ್ಲಿ ಒಂದು ವಾರ 10 ದಿನ ಆಗ್ಬಿಟ್ಟಿದ್ದು, ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ಲ, ಅದಕ್ಕೆ ಮಾಡಿರಲಿಲ್ಲ. ಅಪ್ಪ ಫ್ರೆಶ್ಶಾಗಿ ಪೂಜೆ ಮಾಡಿದ್ರೆ ಮನ್ಸಿಗೆ ಸಮಾಧಾನ, ಒಂಥರ ಏನೋ ಒಂಥರ ಖುಷಿ. ಆಮೇಲೆ ಸಡನ್ನಾಗಿ ಓಲೆನೂ ಅಲ್ಲೇ ಇತ್ತು, ಬಿಚ್ಬಿಟ್ಟು ಹಾಕ್ಕೊಳ್ತೀನಲ್ಲ, ಮ್ಯಾಚಿಂಗ್ ಡ್ರೆಸ್ ಮ್ಯಾಚಿಂಗ್ಗಳೆಲ್ಲ ಹಾಕ್ಕೊತೀನಿ, ಬಿಚ್ಬಿಟ್ಟು ಅಲ್ಲೇ ಮಿಷಿನ್ ಮೇಲೆ ಇಕ್ಕಿದ್ದೆ. ಈ ಓಲೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ, ಸಖತ್ ಇಷ್ಟ. ನನ್ನ ಫೇಸಿಗೆ ಅಂತೂ ಸೂಪರಾಗಿ ಕಾಣುತ್ತೆ ಈ ಓಲೆ. ನೋಡಿ ಎಷ್ಟು ಒಂಥರ ಪಿಕಾಕ್ ಥರ ಇದೆ, ಸೂಪರಾಗಿದೆ. ನಂಗೆ ತುಂಬ ಇಷ್ಟ ಈ ಓಲೆ. ಯಾವಾಗ ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾಯಿರ್ತೀನಿ. ಅದಕ್ಕೆ ಅಲ್ಲೇ ಮಿಷಿನ್ ಮೇಲೆ ಕುತ್ಕೊಂಡು ಕೆಲಸ ಮಾಡೋಣ ಅಂತ ಅಲ್ಲೇ ಇತ್ತು. ಸರಿ ಬಿಡು ಇದೇ ಹಾಕ್ಕೊಂಡು ಈ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆಮೇಲೆ ಬೇಗ ಬೇಗ ಪೀಸ್ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗೋಣ, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನೋಡಿ ಬೇಗ ಬೇಗ ಪೀಸ್ ಮಾಡ್ತಾಯಿದ್ದೀನಿ.
ಇವತ್ತು ಟಿಫನ್ ಅನ್ನ ಸಾಂಬಾರು ಏನೂ ಮಾಡಿಲ್ಲ. ವಾರ ಮಾಡಬೇಕಿತ್ತಲ್ಲ, ಟೈಮ್ ಆಯ್ತಲ್ಲ, ಅದಕ್ಕೆ ಏನೂ ಮಾಡಿಲ್ಲ. ಅನ್ನ ಸಾರೇ ತಿಂದ್ಬಿಟ್ಟು ಹೋಗ್ಬೇಕು ಫ್ರೆಂಡ್ಸ್. ನನ್ನ ಮಗಳು ಹೋದ್ಲು ಸ್ಕೂಲ್ಗೆ. ಅವಳು ಅಲ್ಲೇ 8:15ಗೆಲ್ಲ ಊಟ ಹೋಗ್ಬಿಡ್ತಾಳೆ, 8:30ಗೆ. ಪಾಪ ಅನ್ನ ಸಾರೇ ತಿನ್ಕೊಂಡು ಹೋದ್ಲು. ಇವತ್ತೇನು ಮಾಡಲಿಲ್ಲ, ಬಾಕ್ಸ್ ಅದನ್ನೇ ಹಾಕೊಂಡು ಹೋಗೋಣ, ಏನು ಮಾಡೋಕ್ಕಾಗಲ್ಲ. ವಾರಗಳೆಲ್ಲ ಮಾಡಬೇಕಂದ್ರೆ ಕೆಲಸಗಳು ಜಾಸ್ತಿ ಸ್ವಲ್ಪ. ಈ ಮನೆ ಕ್ಲೀನಿಂಗು, ದೇವ್ರ ಸಾಮಾನು ತೊಳೆಯೋದು, ದೇವ್ರ ಮನೆ ತೊಳೆಯೋದು, ಯಪ್ಪ ಸಖತ್ತು ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ನನಗೂ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೀನಿ. 5 ಗಂಟೆಗೆ ಟೈಮ್ ಆಲೇ 9:30 ಆಗಿ ಹೋಯ್ತು. ಅದನ್ನು ಬೇಗ ಬೇಗ ಮಾಡಿಕೊಂಡು ತಗೊಂಡು ಹೋಗ್ಬೇಕು ಫ್ರೆಂಡ್. ಓಕೆ ಫ್ರೆಂಡ್, ಇದು ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗುವಾಗ ಸಿಗ್ತೀನಿ. ಬಿಟ್ರೆ ದೇವ್ರ ಸಾಮಾನೆಲ್ಲ ತೆಗೆದು ವಾರ ಮಾಡಿದ ದಿನ ಮನಸ್ಸು ಒಂಥರ ಆನಂದ, ಪರಮಾನಂದ ಅಲ್ವಾ ಫ್ರೆಂಡ್? ಹೌದು ಹೌದು ಹೌದು.
ಆಮೇಲೆ ಪೀಸೆಲ್ಲ ಮಾಡಿದ್ದಾಯಿತು. ಆಮೇಲೆ ಹೋಗೋಣ ಕೆಲಸಕ್ಕೆ. ನೋಡಿ ಪೀಸು ತೊಗೊಂಡು ಹೋಗ್ತಾಯಿದ್ದೀನಿ. ಟೈಮ್ ಆಗ್ಬಿಟ್ಟಿತ್ತು, ಅಲ್ಲಿ 10 ಗಂಟೆ ಆಗ್ಬಿಟ್ಟಿತ್ತು. ಏನು ಮಾಡೋಣ, ನಮ್ಮ ಡ್ಯೂಟಿ ಟೈಮ್ ಇರೋದು 9:30ಗೆ, ಆದರೂ ಇವತ್ತು ಅರ್ಧ ಗಂಟೆ ಲೇಟಾಗಿ ಹೋದೆ. ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಿತ್ತು, ಹೋಗಲಿಲ್ಲ, ಟೈಮ್ ಆಗಿಬಿಡ್ತು. ಏನು ಮಾಡೋದಂದರೆ ಸಂಜೆ ಹೋಗೋಣ ಅಂದ್ಕೊಂಡೆ, ಸಂಜೆನೂ ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ನೈಟು ತಿರುಪತಿಗೆ ಹೊರಟಿದ್ವಿ ನಮ್ಮ ಫ್ಯಾಮಿಲಿ ಜೊತೆ, ನಮ್ಮ ಅಪ್ಪ, ನಮ್ಮಮ್ಮ, ನನ್ನ ತಂಗಿ, ನನ್ನ ತಂಗಿ ಮಗಳು, ನನ್ನ ಮಗಳ ಜೊತೆ ತಿರುಪತಿಗೆ ಹೋಗೋಣ ಅಂತ ಹೊರಟಿದ್ವಿ. ಅದಕ್ಕೆ ಸಾಯಂಕಾಲನೂ ಹೋಗೋಕ್ಕಾಗಲಿಲ್ಲ ಬಿಡು, ಇನ್ನೊಂದು ವಾರ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ.
ನೋಡಿ ಹೋಗ್ತಾಯಿದ್ದೀನಿ ಕೆಲಸಕ್ಕೆ.
ಹಾಂ, ಏನಾಗಿ ನಿಂತಿದ್ಯಾ?
ಆಮೇಲೆ ಕೆಲಸ ಮಧ್ಯಾಹ್ನ ಇದು ತಿರ್ಗಾ ಏನು ಕೆಲಸದಿಂದ ನಾನೇ ಮಗಳು ಅಂದ್ಕೊಬಿಡಿ.
ಹೋದ್ರು. ಹಾ, ಹೋಗ್ಬೇಕು ತಾನೆ ನೀನು?
ಅವಳು ಬೆಳಗ್ಗೆ ಅಲ್ಲೇ ಸ್ಕೂಲ್ಗೆ ಹೋಗಿದ್ಲು. ತಿರ್ಗಾ 4 ಗಂಟೆಯಲ್ಲಿ ಸ್ಕೂಲಿಂದ ಕರ್ಕೊಬರೋಕ್ಕೆ ಅಂದ್ಬಿಟ್ಟು ಹೋದೆ ಬೇಗ ಬೇಗ.
ಹೇಳಿದ್ರಾ?
ನೋಡಿ ಬರ್ತಾ ಇದ್ದಾಳೆ. ನಾನು ಹೋಗ್ತಾ ಇರ್ತೀನಿ, ಅರ್ಧ ದಾರಿಗೆ ಸಿಗ್ತಾಳೆ ಅವಳು.
ನಾನು ಅವ್ರ ಬಾಗ್ಲು ಬಿಟ್ರು ಬಾರನೇ ಎಲ್ಲ ತಿರ್ಗಾ ಹಾಕೋಬೇಕಾ ನಾನು?
ಆಮೇಲೆ ತುಂಬ ದೂರ ಇದೆ ಸ್ಕೂಲು, ಅದಕ್ಕೆ ನೀನು ಬರ್ತಾ ಇರಮ್ಮ ಸ್ಕೂಲ್ ಬಿಟ್ಟಿದ ತಕ್ಷಣ ನಾನು ಅರ್ಧ ದಾರಿಗೆ ಬಂದು ಕರ್ಕೊಬರ್ತೀನಿ ಅಂತೀನಿ.
ಓಹೋ ಬಾ.
ಯಾಕೆಂದರೆ ಬ್ಯಾಗೆಲ್ಲ ವೆಯ್ಟ್ ಇರುತ್ತೆ ಫ್ರೆಂಡ್, ಎತ್ಕೊಂಬರೋಕ್ಕಾಗಲ್ಲ, ಮಕ್ಳಿಗೆ ಗೂನ್ ಬೆನ್ನಾಗ್ಬಿಡುತ್ತೆ ಈ ವಯಸ್ಸಿಗೆ ಅಂದ್ಬಿಟ್ಟು ಅದಕ್ಕೆ ಹೋಗಿ ಕರ್ಕೊಂಬರೋಕೆ ಹೋಗ್ತೀನಿ. ನನ್ನ ಹತ್ರ ಗಾಡಿ ಗಿಡಿ ಏನಿಲ್ಲ, ನಾನೇನು ಗಾಡಿ ಕಲ್ತಿಲ್ಲ, ಕಲಿಬೇಕು, ಕಲಿಯೋ ಪ್ಲ್ಯಾನಲ್ಲಿದ್ದೀನಿ. ದೂರ ಓಡಾಡುವಾಗ ಬೇಜಾರು, ಆವಾಗ ಬೇಜಾರಾಗುತ್ತೆ, ಗಾಡಿ ಕಲಿಬೇಕಪ್ಪ ಫಸ್ಟ್, ಗಾಡಿ ತಗೋಬೇಕಪ್ಪ ಅಂತ ಅವಾಗ ಅನಿಸುತ್ತೆ. ಬೇರೆ ಟೈಮಲ್ಲೆಲ್ಲ ಅಯ್ಯೋ ಗಾಡಿ ಸವಾಸ ಬೇಡಪ್ಪ, ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆಗೋದು ನೋಡಿಬಿಟ್ರೆ ಗಾಡಿ ಸವಾಸ ಬೇಡಪ್ಪ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಗಾಡಿ ತೊಗೊಂಡು ಗಾಡಿ ಕಲಿಯೋ ಪ್ಲ್ಯಾನಲ್ಲಂತೂ ಇದ್ದೀನಿ. ಓಕೆನಾ ಫ್ರೆಂಡ್, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ. ಆಮೇಲೆ ಐಬ್ರೋ ಮಾಡಿಸ್ಬೇಕಿತ್ತು ಸಂಜೆ, ಪಾರ್ಲರ್ಗೆ ಹೋದೆ ಐಬ್ರೋ ಮಾಡಿಸ್ಕೊಳ್ಳೋ ಅಂತ ಅಂದ್ಬಿಟ್ಟು. ಅಲ್ಲಿ ಬೇರೆ ಕಸ್ಟಮರ್ ಬೇರೆ ಇದ್ದರು, ಅವ್ರು ಇನ್ನೂ 1 ಅವರ್ ಆಗೋದೇ ಇಲ್ಲ ಅಂತ ಇದ್ದರು. ನಾನು ಅದಕ್ಕೆ ಹೇಳ್ದೆ, ಇಲ್ಲ ನಾನು ತಿರುಪತಿಗೆ ಹೋಗಬೇಕು, ನೀವು ಮಾಡ್ಕೊ, ಆದರೆ ಪರಿಚಯ ಇರೋ ಪಾರ್ಲರೇನೆ, ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಇಲ್ಲ ನನಗೆ ನೀವು ಮಾಡಿಕೊಡ್ಲೇಬೇಕು, ನಾನು ಹಂಗೆ ಹೋಗೋಕ್ಕಾಗೋದಿಲ್ಲ, ತಿರುಪತಿಗೆ ಹೋಗ್ಬೇಕು ನಾನು ನೈಟು ಅಂತ ಹೇಳ್ತೈತೆ. ಸರಿ ಆಯಿತು ಮೇಡಮ್, 10 ನಿಮಿಷ ವೇಟ್ ಮಾಡಿ ಬರ್ತೀನಿ ಮಾಡಿಕೊಡ್ತೀನಿ ಅಂತಂದರು. ಕಾದ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡು ಬಂದೆ. ಆಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಊಟ ಎಲ್ಲ ಮಾಡಿಬಿಟ್ಟು ಇನ್ನೇನು ನೈಟ್ ತಿರುಪತಿಗೆ ಹೊರಡ್ಬೇಕಿತ್ತಲ್ಲ, ಅಂದರೆ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಿತ್ತು ನಾನು. ನಮ್ಮ ಅಮ್ಮನ ಮನೆಯಿಂದ ಆಮೇಲೆ ತಿರುಪತಿಗೆ ಹೋಗೋದು. ನಮ್ಮ ಅಪ್ಪಂದು ಕಾರೆಲ್ಲ ಇದೆ, ಬಸ್ಸೆಲ್ಲ ಕಾರು. ಟಿಕೆಟೆಲ್ಲ ಅಲ್ಲೇ 3 ದಿನದ ಮುಂಚೆ ಬುಕ್ ಮಾಡ್ಕೊಂಡಿದ್ವಿ. ಸಾರಿ, 3 ದಿನದ ಮುಂಚೆ ಅಲ್ಲ, ಒಂದು ತಿಂಗಳು ಮುಂಚೆನೇ ಅಲ್ಲೇ ನಮ್ಮಪ್ಪ ಬುಕ್ ಮಾಡಿದ್ರು ಟಿಕೆಟು, ಅದಕ್ಕೆ ಹೋಗ್ಬೇಕಂತ. ಆಮೇಲೆ ನೋಡಿ ಪಾತ್ರೆ ಎಲ್ಲ ತೊಳ್ಕೊಟ್ಟು ಬೇಗ ಬೇಗ ಹೋಗೋಣ ಅಂತ ಇನ್ನೆಲ್ಲ ಹಂಗೆ ಬಿಟ್ಟು ಹೋಗೋಕ್ಕಾಗಲ್ಲ, ಎಂಜಿಲ್ ಪಾತ್ರೆ ಅವೆಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕೈತೆ. ಊಟ ಎಲ್ಲ ಮಾಡಲಿಲ್ಲ, ನಮ್ಮ ಅಮ್ಮನ ಮನೆಯಲ್ಲೇ ಮಾಡಿದ್ವಿ. ನೈಟ್ ಅಲ್ಲಿದ್ದು ಬೆಳಗಿನ ಜಾವ ಸೋಮವಾರ ಅಲ್ಲ ಇದು, ಬೆಳಗಿನ ಜಾವ ಮಂಗಳವಾರ ಬೆಳಗ್ಗೆ ಎದ್ದು ಹೋಗ್ಬೇಕಿತ್ತು ತಿರುಪತಿಗೆ ನಾವು. ಆ ಥರ ಪ್ಲ್ಯಾನ್ ಮಾಡಿದ್ರು ನಮ್ಮಪ್ಪ. ಅದಕ್ಕೆ ಮಂಗಳವಾರ ಬೆಳಗ್ಗೆ ಅಂತ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ತಿರ್ಗಾ ಸಂಜೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟು ಆಮೇಲೆ ಕೂತಿದ್ವಿ. ನೋಡಿ ನಮ್ಮ ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರಲ್ಲ. ನಮ್ಮ ರಾಯರು ಆಶೀರ್ವಾದ ಹೆಂಗೆ ನಾವು ಮನೆಯಿಂದ ಆಚೆ ಹೋಗೋದು. ಅದಕ್ಕೆ ರಾಯರಿಗೂ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ರಾಯರನ್ನು ಬೇಡ್ಕೊಂಡು ಕ್ಷೇಮಕ್ಕೆ ಹೋಗಿ ಕ್ಷೇಮಕ್ಕೆ ಬರೋಂಗೆ ಮಾಡಿ ರಾಯರೇ ಅಂತ ಅಂದ್ಬಿಟ್ಟು ರಾಯರನ್ನ ಬೇಡ್ಕೊಂಡು ಇದು ಮಾಡೋಣ ಅಂತ ಅಂದ್ಬಿಟ್ಟು ದೀಪ ಹಚ್ಬಿಟ್ಟು ಕೂತಿದ್ವಿ. ಅಷ್ಟರಲ್ಲಿ ಪಕ್ಕದ ಮನೇಲಿ ಒಬ್ಬರು ತುಳಸಿ ಹಬ್ಬ ಮಾಡಿದ್ರಂತೆ. ಅವ್ರ ಇದ್ರ ದಿವಸ ಹಬ್ಬದ ದಿನ ಮಾಡಿದ್ರಂತೆ, ಅದು ಮಾರನೆಗೆ ಮಾಡಿದ್ರು. ಭಾನುವಾರ ಇತ್ತು ತುಳಸಿ ಹಬ್ಬ, ಅದು ಮಾರನೆಗೆ ಅವ್ರು ಮಾಡಿದರು. ಆಮೇಲೆ ಬನ್ನಿ ಕುಂಕುಮ ತಗೊಂಡೋಗ್ರಂತೆ ಅಂದರು. ಟೈಮ್ ಆಗಿತ್ತು ನನಗೆ ಮನೆಗೆ, ನಮ್ಮ ಅಮ್ಮನ ಮನೆಗೆ ಹೋಗೋಕ್ಕೆ. ಕುಂಕುಮ ಕರೆದಿದ್ದಾರಲ್ಲ ಹೋಗ್ಬಾರ್ದು ಅನ್ನಬಾರ್ದು ಅಂದ್ಬಿಟ್ಟು ಕುಂಕುಮ ತೊಗೊಬರೋಣ ಅಂತ ಹೋದೆ, ಅಲ್ಲ ಪಕ್ಕದ ಮನೇಲೆ.
ಇದಲ್ಲ, ನಿನ್ನ ಮೇಲೆ.
ನಮ್ಮ ಶರೀರ ಏನೂ ಇಲ್ಲ ಕಣಮ್ಮ.
ಯಾಕೆ ನೆನೆ ಮಾಡಿಲ್ಲ? ಆಮೇಲೆ ಅಲ್ಲಿ ಅವಲಕ್ಕಿ ಪ್ರಸಾದ ಕೊಟ್ಟಿದ್ದರು. ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅದನ್ನು ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನೋಡಿ, ನನ್ನ ಮಗಳಿಗೂ ಕೂಡ ಒಬ್ಬಳೇ ತಿಂದಿದ್ದೀನಿ. ಅಷ್ಟು ಇಷ್ಟ ನಂಗೆ ಅವಲಕ್ಕಿ ಪ್ರಸಾದ ಅಂದರೆ. ಆಮೇಲೆ ತಿಂದ್ಬಿಟ್ಟು ಆಮೇಲೆ ನಾನು ನನ್ನ ಮಗಳು ಹೊರಟ್ವಿ. ಅಲ್ಲೇ ನೈಟು 9:30 ಆಗೋಗಿತ್ತು ಫ್ರೆಂಡ್. ನೆಕ್ಸ್ಟ್ ಏನೇನು ಮಾಡಿದ್ವಿ ಅಂತ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಇಡ್ತೀನಿ, ಓಕೆನಾ? ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ, ಓಕೆನಾ? Thank you friend, bye bye. Subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಬಾಯ್.